ಯಾರನ್ನು ಬಡತನದ ಕಾರಣದಿಂದಾಗಿ ತಿರಸ್ಕರಿಸಿದ್ದನೋ, ಒಂದು ದಿನ ಅವಳನ್ನು ನೋಡಿ ನಡುಗಿ ಹೋದ ಕೋಟ್ಯಾಧಿಪತಿ. ಆ ಹುಡುಗಿಯ ಬಳಿ ಯಾವುದೇ ಆಸ್ತಿ ಅಂತಸ್ತು ಇರಲಿಲ್ಲ ಅಥವಾ ಆಸರೆಯೂ ಇರಲಿಲ್ಲ. ಕೇವಲ ಅವಳ ಅಮ್ಮನ ಕಣ್ಣುಗಳಲ್ಲಿ ಕಣ್ಣೀರನ್ನೇ ನೋಡಿದ್ದ ಆಕೆಯು ಒಂದು ಸೂಟ್ಕೇಸನ್ನು ಎತ್ತಿಕೊಂಡು ಹೃದಯದಲ್ಲಿ ಕನಸುಗಳನ್ನು ಹೊತ್ತು ಮನೆಯಿಂದ ಹೊರಬಂದಿದ್ದಳು. ಕೆಲವು ವರ್ಷಗಳ ನಂತರ ಅದೇ ಪಟ್ಟಣದಲ್ಲಿ ಒಂದು ಸ್ಕೂಲ್ನ ಹೊರಗೆ ದೂರದವರೆಗೂ ಕಾರುಗಳು ಸಾಲಾಗಿ ನಿಂತಿದ್ದವು. ಬಾಗಿಲನ್ನು ತೆರೆಯುತ್ತಿದ್ದಂತೆ ಅವನ ದೃಷ್ಟಿಯು ಆ ಮಹಿಳೆಯ ಮೇಲೆ ಬಿದ್ದಿತ್ತು. ಹಿಂದೊಮ್ಮೆ ಅವಳಿಗೆ ತಾನೇನು, ತನ್ನ ಅಂತಸ್ತೇನು ಎಂದು ಅವನು ನೆನಪು ಮಾಡಿಕೊಟ್ಟಿದ್ದನು. ಮುಂದೆ ಏನಾಯ್ತು? ಕಥೆಯನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳಲು ಕಥೆಯನ್ನು ಕೊನೆಯವರೆಗೂ ಅವಶ್ಯವಾಗಿ ನೋಡಿ. ಕಥೆಯನ್ನು ಲೈಕ್ ಮಾಡಿ ಹಾಗೂ ನಮ್ಮ ಕಾದಂಬರಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ನಲ್ಲಿ ನಿಮ್ಮ ಹಾಗೂ ನಿಮ್ಮ ಊರಿನ ಹೆಸರನ್ನು ಅವಶ್ಯವಾಗಿ ಬರೆಯಿರಿ. ಚಳಿಗಾಲದ ಒಂದು ಬೆಳಿಗ್ಗೆ ಬೆಂಗಳೂರಿನ ಪ್ರತಿಷ್ಠಿತ ಇಂಟರ್ನ್ಯಾಷನಲ್ ಸ್ಕೂಲ್ನ ಗೇಟ್ನ ಹೊರಗೆ ಒಂದು ಕಪ್ಪು ಬಣ್ಣದ SUV ಬಂದು ನಿಂತಿತು. ಸೂಟು ಬೂಟು ಧರಿಸಿಕೊಂಡ ಒಬ್ಬ ವ್ಯಕ್ತಿ ಇಳಿದನು. ಅವನ ಜೊತೆ ಒಂದು ಮುಗ್ಧ ಮಗುವಿತ್ತು. ಬಹುಶಃ ಅದಕ್ಕೆ 5ರಿಂದ 6 ವರ್ಷವಾಗಿತ್ತು. ಅವನ ಹೆಸರು ಆರವ್. ಅವನು ತನ್ನ ಮಗ ಇಶಾನ್ನ ಅಡ್ಮಿಶನ್ ಮಾಡಲು ಶಾಲೆಗೆ ಬಂದಿದ್ದನು. ಅವನು ಬಹುದೊಡ್ಡ ಬಿಲ್ಡರ್ ಆಗಿದ್ದನು. ಪಟ್ಟಣದ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳಲ್ಲಿ ಅವನ ಕೈಯಿತ್ತು. ಆದರೆ ಇಂದು ಅವನ ಮುಖದ ಮೇಲೆ ಒಂದು ವಿಚಿತ್ರವಾದ ಚಿಂತೆ ಇತ್ತು. ಅವನ ಹೃದಯದಲ್ಲಿ ಯಾವುದೋ ಒಂದು ಅಡಗಿದ ಗುಪ್ತ ರಹಸ್ಯವು ಉಸಿರಾಡಲು ತೊಳಲಾಡುತ್ತಿತ್ತು. ಅವರನ್ನು ರಿಸೆಪ್ಷನ್ನಿಂದ ಇಂಟರ್ವ್ಯೂ ರೂಮಿಗೆ ಕಳುಹಿಸಿದಾಗ ಅವನು ಸ್ವಲ್ಪ ಕಸಿವಿಸಿಗೊಂಡನು. ಬಾಗಿಲನ್ನು ತೆರೆಯುತ್ತಿದ್ದಂತೆ ಅವನು ಒಳಗಡೆ ಕುಳಿತಿರುವ ಮಹಿಳೆಯನ್ನು ನೋಡಿದನು. ಆಗ ಅವಳನ್ನು ನೋಡಿ ಒಂದು ಕ್ಷಣ ಅವನು ವಿಚಲಿತನಾದನು. ಅವಳ ಹೆಸರು ಡಾಕ್ಟರ್ ಶಾಲಿನಿ. ಸ್ಕೂಲ್ನ ಪ್ರಿನ್ಸಿಪಾಲ್ ಆಗಿದ್ದಳು. ಅದೇ ನೋಟ, ಅದೇ ಮುಖ. ಅವಳನ್ನು ವರ್ಷಗಳ ಹಿಂದೆ ತನ್ನ ಜೀವನದಿಂದ ಒಂದು ಹಳೆಯ ವಸ್ತುವಿನಂತೆ ಕೈಬಿಟ್ಟಿದ್ದನು. ಶಾಲಿನಿ ತುಂಬಾ ಶಾಂತವಾಗಿ ಕುಳಿತುಕೊಂಡಿದ್ದಳು. ಕಣ್ಣಿನಲ್ಲಿ ಯಾವುದೇ ದೂರು ಅಥವಾ ಅಚ್ಚರಿ ಇರಲಿಲ್ಲ. ಕೇವಲ ಒಂದು ಶಾಂತವಾದ ದೃಢತೆ ಇತ್ತು. ಇದು ಆರವ್ನ ಆತ್ಮದವರೆಗೂ ಇಳಿಯಿತು. ಆರವ್ ನಡುಗುವ ಸ್ವರದಲ್ಲಿ ಹೇಳಿದನು, "ಗುಡ್ ಮಾರ್ನಿಂಗ್, ನಾನು ಆರವ್." ಶಾಲಿನಿ ಕೆಲವು ಕ್ಷಣ ಅವನ ಕಡೆಗೆ ನೋಡಿದಳು. ಆನಂತರ ದೃಷ್ಟಿಯನ್ನು ಬದಲಾಯಿಸಿದಳು. "ಮಗುವಿನ ಹೆಸರು ಇಶಾನ್. ನನ್ನ ಮಗ." ಆಗ ಶಾಲಿನಿ ಎದ್ದು ಕಿಟಕಿಯ ಕಡೆಗೆ ಹೋದಳು. ಹೊರಗಡೆ ನೋಡಿದಳು. ಸ್ವಲ್ಪ ಯೋಚಿಸಿದಳು ಮತ್ತು ಜೋರಾಗಿ ಹೇಳಿದಳು, "ಆರವ್, ಹೇಗೆ ಅನಿಸುತ್ತಿದೆ? ಯಾವ ಮಹಿಳೆ ಈಗ ನಿನ್ನ ಮುಂದೆ ನಿಂತಿದ್ದಾಳೋ ಅವಳಿಗೆ ನೀನು ಹೀಗೆ ಹಿಂದೊಮ್ಮೆ ಹೇಳಿದ್ದೀಯಲ್ಲವೇ, ನಿನಗೆ ಯಾವುದೇ ಅರ್ಹತೆ ಇಲ್ಲ, ನಾನೆಲ್ಲಿ ನೀನೆಲ್ಲಿ ಎಂದು ಹಂಗಿಸಿದ್ದೀಯಲ್ಲವೇ? ಇದನ್ನು ಕೇಳಿ ಆರವ್ನ ಉಸಿರಾಟವೇ ನಿಂತು ಹೋಯಿತು. ಅವನು ತಲೆ ತಗ್ಗಿಸಿದನು. ಯಾರೋ ಅವನ ಕುತ್ತಿಗೆಯನ್ನು ಹಿಚುಕುತ್ತಿದ್ದಾರೆ ಎಂದು ಅನಿಸಿತು. ಆಗ ಶಾಲಿನಿ ಹೇಳಿದಳು, "ಇಂದು ನೀನು ಸ್ಕೂಲ್ನಲ್ಲಿ ಇಲ್ಲ. ಇದು ನಿನ್ನ ಕಳೆದುಹೋದ ಜೀವನವಾಗಿದೆ. ಕೋರ್ಟ್ನಲ್ಲಿ ನಿಂತುಕೊಂಡಿದ್ದೀಯ." ಸುಮಾರು 10 ವರ್ಷಗಳ ಹಿಂದಿನ ಮಾತು. ಕಲ್ಕತ್ತಾದ ಒಂದು ಮಧ್ಯಮ ವರ್ಗದ ಪರಿವಾರದಲ್ಲಿ ಶಾಲಿನಿ ಘೋಷ್ ಎನ್ನುವ ವಿದ್ಯಾವಂತ ಹುಡುಗಿ ವಾಸವಿದ್ದಳು. ತನ್ನ ಡಿಗ್ರಿ ನಂತರ ಅವಳು ನೀಟ್ನ ತಯಾರಿಯಲ್ಲಿ ತೊಡಗಿದಳು.
ಅವಳ ತಂದೆ ಒಬ್ಬರು ಪ್ರೊಫೆಸರ್ ಆಗಿದ್ದರು. ಮನೆಯಲ್ಲಿ ಸೀಮಿತ ಸಂಪತ್ತುಗಳಿದ್ದವು. ಆದರೆ ಕನಸಿಗೆ ಯಾವುದೇ ಕೊರತೆ ಇರಲಿಲ್ಲ. ಮಧ್ಯದಲ್ಲಿ ಅವಳಿಗೆ ಒಂದು ಸಂಬಂಧ ಕೂಡಿ ಬಂದಿತ್ತು. ಆರವ್ ಮೆಹ್ತಾ ಎಂಬ ಹೆಸರಿನ ಒಬ್ಬ ದೊಡ್ಡ ಬಿಲ್ಡರ್. ಅವನು ನೋಡಲು ಸಾಧಾರಣವಾಗಿದ್ದನು, ಆದರೆ ತುಂಬಾ ಆಕರ್ಷಕವಾಗಿದ್ದನು. ಹೇಳಲಾಯಿತು, ವರದಕ್ಷಿಣೆ ಏನು ಬೇಡ, ಹುಡುಗಿ ತಿಳುವಳಿಕೆಯುಳ್ಳವಳು ಹಾಗೂ ವಿದ್ಯಾವಂತೆಯಾಗಿರಬೇಕು. ಇದನ್ನು ಕೇಳಿ ಶಾಲಿನಿಯ ತಂದೆ ತಾಯಿಗಳಿಗೆ ಅನಿಸಿತು, ಯಾರೋ ನಮ್ಮ ಭಾಗ್ಯದ ಬಾಗಿಲನ್ನು ತೆರೆದಿದ್ದಾರೆ ಎಂದು ಮದುವೆಯನ್ನು ಧೂಮ್ ಧಾಮಾಗಿ ಮಾಡಿದ್ದರು. ಶಾಲಿನಿಯು ಮದುವೆಯ ಬಗ್ಗೆ ತುಂಬಾ ಭರವಸೆಯನ್ನು ಇಟ್ಟಿದ್ದಳು. ಮದುವೆಯ ಅರ್ಥವೇನೆಂದರೆ ಜೊತೆಯಾಗಿರುವುದು, ಅರ್ಥ ಮಾಡಿಕೊಳ್ಳುವುದು. ಆದರೆ ಅವಳು ಆ ಮನೆಯಲ್ಲಿ ಹೆಜ್ಜೆ ಇಡುತ್ತಿದ್ದಂತೆ ಅವಳ ಕನಸು ನಿಧಾನವಾಗಿ ಕರಗತೊಡಗಿತ್ತು. ಆರವ್ನ ಅಮ್ಮ ಹಾಗೂ ಸಹೋದರಿ ಪ್ರತಿದಿನ ಶಾಲಿನಿಗೆ ಬೈಯುತ್ತಿದ್ದರು. ಸರ್ಕಾರಿ ಶಾಲೆಯ ಹುಡುಗಿ, ಇವಳಿಗೆ ಸರಿಯಾಗಿ ಕಲಿಸಿ, ಗುಡಿಸಲಿನಿಂದ ಬಂದಿದ್ದಾಳೆ, ನಮ್ಮ ಕುಟುಂಬಕ್ಕೆ ಇವಳು ಸರಿಯಾಗಿ ಸೂಟ್ ಆಗುವುದಿಲ್ಲ. ಶಾಲಿನಿ ಸುಮ್ಮನೆ ಎಲ್ಲವನ್ನೂ ಸಹಿಸಿಕೊಳ್ಳಲು ಶುರು ಮಾಡಿದಳು. ಯೋಚಿಸಿದಳು, ಬಹುಶಃ ಸಮಯದ ಜೊತೆಗೆ ಎಲ್ಲವೂ ಸರಿಯಾಗುತ್ತದೆ. ಆದರೆ ಸಮಯ ಕಳೆದಂತೆ ಕೇವಲ ನೋವುಗಳ ಸಂಖ್ಯೆ ಹೆಚ್ಚಾಗುತ್ತಾ ಸಾಗಿತ್ತು. ಅವಳು ಇದನ್ನು ಆರವ್ನಿಗೆ ಹೇಳಿದಾಗ ಅವನ ಮುಖದಲ್ಲಿ ನಗುವಿತ್ತು. ಆದರೆ ಅದು ವಿಷದಿಂದ ಕೂಡಿದ ನಗುವಾಗಿತ್ತು. ನೀನು ನಮ್ಮ ಭಿಕ್ಷೆಯಿಂದ ಈ ಮನೆಗೆ ಬಂದು ಸೇರಿಕೊಂಡಿದ್ದೀಯಾ, ಹೆಚ್ಚು ಹಾರಾಡಬೇಡ ಎನ್ನುವ ಅವನ ಈ ಶಬ್ದಗಳು ಯಾರದೇ ಸ್ವಾಭಿಮಾನವನ್ನು ಭೇದಿಸುವ ಖಡ್ಗದಂತೆ ಇದ್ದವು. ಆದರೂ ಶಾಲಿನಿ ಸುಮ್ಮನಿದ್ದಳು. ಅಮ್ಮ ಕಲಿಸಿದ್ದಳು, ಒಬ್ಬ ಮಹಿಳೆಯಾಗಿ ಎಲ್ಲವನ್ನೂ ಸಹಿಸಿಕೊಳ್ಳಬೇಕು. ಹೀಗೆ 3 ತಿಂಗಳುಗಳು ಕಳೆದವು ಮತ್ತು ಒಂದು ದಿನ ಒಂದು ಹೊಸ ಆಶಾಕಿರಣ ಅವಳ ಹೃದಯದ ಬಾಗಿಲನ್ನು ತಟ್ಟಿತ್ತು. ಶಾಲಿನಿ ಅಮ್ಮನಾಗುವವಳಿದ್ದಳು. ಅವಳು ಖುಷಿಯಿಂದ ಅತ್ತಳು. ಬಹುಶಃ ಅವಳಿಗೆ ಅನಿಸಿತ್ತು, ಈಗಲಾದರೂ ಏನಾದರೂ ಬದಲಾಗಬಹುದು, ಬಹುಶಃ ಈಗ ಆರವ್ನ ಮನಸ್ಸು ಕರಗಬಹುದು ಎಂದುಕೊಂಡಳು. ಅವಳು ಆರವ್ನಿಗೆ ಹೇಳಿದಾಗ ಆರವ್ನ ಮುಖದಲ್ಲಿ ಸಿಟ್ಟು ಕಾಣಿಸಿಕೊಂಡಿತು. ಇದನ್ನು ತೆಗೆಸಿಬಿಡು, ನಾನು ಔಷಧಿಯನ್ನು ತಂದುಕೊಡುತ್ತೇನೆ. ಆ ದಿನವೇ ಶಾಲಿನಿಯ ಮನಸ್ಸು ಚೂರು ಚೂರಾಗಿ ಹೋಯಿತು. ಆ ದಿನ ಅವಳು ಆರವ್ನ ಫೋನಲ್ಲಿ ಯಾವುದೋ ಮತ್ತೊಬ್ಬ ಮಹಿಳೆಯ ಫೋಟೋ ನೋಡಿದಳು. ಆಗ ಶಾಲಿನಿಯ ಸಹನೆಯ ಕಟ್ಟೆ ಒಡೆಯಿತು. ಅವಳು ಕೂಗಾಡಿದಳು, ನಾನು ಎಲ್ಲವನ್ನೂ ಸಹಿಸಿಕೊಳ್ಳುತ್ತೇನೆ. ನಿನ್ನ ಮನೆಯವರ ಬೈಗುಳ, ನಿನ್ನ ಕ್ರೌರ್ಯ ಎಲ್ಲವನ್ನೂ ಸಹಿಸಿಕೊಳ್ಳುತ್ತೇನೆ. ಆದರೆ ಈ ಮೋಸವನ್ನು ಮಾತ್ರ ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ಆದರೆ ಇದಕ್ಕೆ ಉತ್ತರವಾಗಿ ಆರವ್ನು ಮೊದಲ ಬಾರಿ ಅವಳ ಮೇಲೆ ಕೈ ಎತ್ತಿದ್ದನು. ಶಾಲಿನಿ ಜೋರಾಗಿ ಅತ್ತಳು. ಹೆದರಿಕೆಯಿಂದ ಅಲ್ಲ, ಬದಲಾಗಿ ತನ್ನೊಳಗೆ ಒತ್ತಿ ಬರುತ್ತಿರುವ ನೋವಿನ ಚೀರುವಿಕೆಯಿಂದ ಅಳುತ್ತಿದ್ದಳು. ಅವಳು ತನ್ನಲ್ಲೇ ಹೇಳಿಕೊಂಡಳು, ಇನ್ನು ಮುಂದೆ ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ನನ್ನ ಮಗುವನ್ನು ನಾನು ರಕ್ಷಿಸಿಕೊಳ್ಳಬೇಕು ಮತ್ತು ನನ್ನನ್ನು ಕೂಡ. ಬೆಳಗಿನ ಮೊದಲ ಸೂರ್ಯನ ಕಿರಣಗಳ ಜೊತೆ ಶಾಲಿನಿ ನೇರವಾಗಿ ಪೊಲೀಸ್ ಠಾಣೆಗೆ ಬಂದು ತಲುಪಿದಳು. ಅವಳ ಮುಖದ ಮೇಲೆ ಗಾಯದ ಗುರುತಿತ್ತು. ಆದರೆ ಕಣ್ಣಿನಲ್ಲಿ ಹೆದರಿಕೆ ಇರಲಿಲ್ಲ, ಒಂದು ಮೌನವಿತ್ತು. ಅದು ಒಳಗಡೆಯಿಂದ ಜ್ವಾಲಾಮುಖಿಯ ಲಾವಾವಾಗಿ ಭುಗಿಲೇಳುತ್ತಿತ್ತು. ಅವಳು ಎಫ್ಐಆರ್ ದಾಖಲಿಸಿದಳು. ಮನೆಯಲ್ಲಿ ದೌರ್ಜನ್ಯ, ಕೊಲೆಯ ಬೆದರಿಕೆ ಆರೋಪಗಳನ್ನು ದಾಖಲಿಸಿ ತನ್ನ ತವರಿಗೆ ಮರಳಿ ಬಂದಳು. ಅಪ್ಪ ಅಮ್ಮ ಗಾಬರಿಯಾದರು. ಅವರು ಕಣ್ಣೀರಿಡುತ್ತಾ ಹೇಳಿದರು, ಮಗಳೇ, ಇನ್ನೂ ಕೆಲವು ದಿನ ಸಹಿಸಿಕೊಳ್ಳಬಹುದಿತ್ತಲ್ಲವೇ? ವಿಚ್ಛೇದನ ಪಡೆದ ಮಹಿಳೆಯನ್ನು ಈ ಸಮಾಜವು ಬದುಕಲು ಅವಕಾಶ ಕೊಡುವುದಿಲ್ಲ.
ಆದರೆ ಶಾಲಿನಿಯ ನಿರ್ಧಾರ ಈಗ ಸ್ಥಿರವಾಗಿತ್ತು. ನಾನು ಇನ್ನು ಅಲ್ಲೇ ಇದ್ದರೆ ನನ್ನನ್ನು ಸಾಯಿಸುತ್ತಾರೆ. ಈಗ ಈ ಮಗುವೇ ನನ್ನ ಶಕ್ತಿಯಾಗಿದೆ. ನಾನು ಇದನ್ನು ಒಬ್ಬಳೇ ಸಾಕುತ್ತೇನೆ. ನನಗೆ ಯಾರ ಅನುಕಂಪವೂ ಬೇಕಾಗಿಲ್ಲ. ಕೆಲವು ತಿಂಗಳುಗಳು ಕಳೆದವು. ಒಂದು ಸುಂದರವಾದ ಮಗುವಿಗೆ ಶಾಲಿನಿ ಜನ್ಮ ನೀಡಿದಳು. ಆ ದಿನ ಶಾಲಿನಿಗೆ ಒಂದು ನೆಮ್ಮದಿಯ ನಿದ್ದೆ ಬಂದಿತ್ತು. ಅವಳಿಗೆ ಹೆಣ್ಣು ಮಗು ಜನಿಸಿದಳು. ಅವಳಿಗೆ ಕಾವ್ಯ ಎಂದು ಹೆಸರಿಡಲಾಯಿತು. ಕಾವ್ಯಳ ಕಣ್ಣುಗಳಲ್ಲಿ ಅವಳಿಗೆ ಒಂದು ಹೊಸ ಜಗತ್ತು ಕಾಣುತ್ತಿತ್ತು. ಅಲ್ಲಿ ಯಾವುದೇ ಬೈಗುಳ ಇರಲಿಲ್ಲ, ಯಾವುದೇ ಹೆದರಿಕೆ ಇರಲಿಲ್ಲ. ಅವಳು ಮೊದಲ ಬಾರಿ ತನ್ನ ಮಗಳನ್ನು ಮಡಿಲಲ್ಲಿ ಎತ್ತಿಕೊಂಡಾಗ ಅವಳ ಕಿವಿಯಲ್ಲಿ ನಿಧಾನವಾಗಿ ಹೇಳಿದಳು, ಈಗ ನೀನೇ ನನಗೆ ಬದುಕುವ ಒಂದೇ ಒಂದು ಆಸರೆಯಾಗಿದ್ದೀಯ. ನಾನು ನಿನ್ನನ್ನು ಈ ಪ್ರಪಂಚದ ಪ್ರತಿಯೊಂದು ಕಷ್ಟದ ಪರಿಸ್ಥಿತಿಯಿಂದ ರಕ್ಷಿಸುತ್ತೇನೆ. ಆದರೆ ಈ ಪ್ರಪಂಚವು ಯಾರನ್ನೂ ಅಷ್ಟೊಂದು ಸುಲಭವಾಗಿ ಬಿಡುವುದಿಲ್ಲ. ಅಕ್ಕಪಕ್ಕದವರ ಚುಚ್ಚು ಮಾತುಗಳು ಮತ್ತೆ ಶುರುವಾದವು. ಎಲ್ಲಿಯವರೆಗೆ ಈ ಮಗುವಿನ ಭಾರವನ್ನು ಹೊತ್ತುಕೊಳ್ಳುತ್ತೀಯಾ? ಈಗ ಇವಳನ್ನು ಯಾರು ಮದುವೆಯಾಗುತ್ತಾರೆ? ಎಲ್ಲಿಯವರೆಗೆ ಎಂದರೆ ಒಂದು ದಿನ ಅಮ್ಮ ಕೂಡ ಹೇಳಿದಳು, ಮಗಳೇ, ಈ ಮಗುವನ್ನು ನಮಗೆ ಕೊಟ್ಟು ಬಿಡು. ನೀನು ಮತ್ತೊಂದು ಮದುವೆ ಮಾಡಿಕೊ. ಇನ್ನು ನಿನಗೆ ಹೆಚ್ಚೇನು ವಯಸ್ಸಾಗಿಲ್ಲ. ಶಾಲಿನಿ ಸ್ವಲ್ಪ ಹೊತ್ತು ಸುಮ್ಮನಾದಳು. ಮತ್ತೆ ಶಾಂತಿಯಿಂದ ಹೇಳಿದಳು, ಅಮ್ಮ, ಒಂದು ವೇಳೆ ನಾನು ಮತ್ತೊಮ್ಮೆ ಮದುವೆ ಮಾಡಿಕೊಂಡರೆ ಅಥವಾ ಈ ಮಗು ಮತ್ತೊಬ್ಬ ಮಲತಂದೆಯ ಕೈಯಲ್ಲಿ ಬೆಳೆದರೆ ನಾನು ಅನುಭವಿಸಿದ ನೋವನ್ನೇ ನನ್ನ ಮಗುವಿಗೆ ಕೊಟ್ಟಂತೆ ಆಗುವುದಿಲ್ಲವೇ? ಇಲ್ಲಮ್ಮ, ಇವಳು ನನ್ನ ಮಗಳು. ಈಗ ನಾನೇ ಇವಳ ಅಮ್ಮನಾಗಿದ್ದೇನೆ. ಇಡೀ ಪ್ರಪಂಚವೇ ಎದುರಾದರೂ ನಾನು ಚಿಂತೆ ಮಾಡುವುದಿಲ್ಲ. ಯಾವಾಗಲೂ ಎಂದೆಂದಿಗೂ ಇವಳಿಗೆ ಅಮ್ಮನಾಗಿರುತ್ತೇನೆ. ಅದೇ ದಿನ ರಾತ್ರಿ ಅವಳು ತನ್ನ ಹಳೆಯ ಗೆಳತಿ ರೀಮಾಳಿಗೆ ಫೋನ್ ಮಾಡಿದಳು. ಅವಳು ಬೆಂಗಳೂರಿನ ಒಂದು ಪ್ರತಿಷ್ಠಿತ ಪ್ರೈವೇಟ್ ಸ್ಕೂಲ್ನಲ್ಲಿ ಕಲಿಸುತ್ತಿದ್ದಳು. ಶಾಲಿನಿ ಹೇಳಿದಳು, ರೀಮಾ, ನನಗೆ ಕೆಲಸ ಬೇಕು. ಯಾವುದಾದರೂ ನೌಕರಿ. ನಾನು ನನ್ನ ಕಾಲ ಮೇಲೆ ನಿಂತುಕೊಳ್ಳಲು ಬಯಸಿದ್ದೇನೆ. ಆಗ ರೀಮಾ ಹೇಳಿದಳು, ಬಂದು ಬಿಡು, ನೀನಂತೂ ಓದಿಕೊಂಡಿದ್ದೀಯಾ, ತುಂಬ ಶ್ರಮ ಪಡುತ್ತೀಯ, ಕೆಲಸ ದೊರೆಯುತ್ತದೆ. ಮಾರನೇ ದಿನ ಬೆಳಿಗ್ಗೆ ಶಾಲಿನಿಯು ಕಾವ್ಯಳನ್ನು ಎತ್ತಿಕೊಂಡು ಬೆಂಗಳೂರಿಗೆ ಹೊರಟು ಬಂದಳು. ಆರಂಭ ಅಷ್ಟೊಂದು ಸುಲಭವಾಗಿರಲಿಲ್ಲ. ಬಾಡಿಗೆಯ ಒಂದು ಕೋಣೆ, ಸಾಮಾನ್ಯ ಸಂಬಳವಿತ್ತು. ಆದರೆ ಸ್ವಾಭಿಮಾನ ಎಲ್ಲಕ್ಕೂ ಮೇಲಿತ್ತು. ಶಾಲೆಯಿಂದ ಮರಳಿ ಪುಸ್ತಕದಲ್ಲಿ ಮುಳುಗುತ್ತಿದ್ದಳು. ಏಕೆಂದರೆ ಅವಳು ಓದುವುದನ್ನು ಎಂದಿಗೂ ಬಿಟ್ಟಿರಲಿಲ್ಲ. ಅವಳಿಗೆ ಗೊತ್ತಿತ್ತು, ಈ ದಾರಿಯು ದೀರ್ಘವಾಗಿದೆ, ಆದರೆ ಸರಿಯಾದ ಮಾರ್ಗವಾಗಿದೆ. 3 ವರ್ಷ ಕಳೆಯಿತು. ಶಾಲಿನಿ ಈಗ ಬೆಂಗಳೂರಿನ ಒಂದು ಪ್ರತಿಷ್ಠಿತ ಸ್ಕೂಲ್ನಲ್ಲಿ ಟೀಚರ್ ಆಗಿದ್ದಳು. ಸಂಬಳ ಸ್ವಲ್ಪ ಹೆಚ್ಚಿತ್ತು. ಅವಳು ಒಂದು ಚಿಕ್ಕ 1 BHK ಫ್ಲಾಟನ್ನು ಬಾಡಿಗೆಗೆ ತೆಗೆದುಕೊಂಡಳು. ಅಮ್ಮ ಹಾಗೂ ತಂಗಿಯನ್ನು ಕೂಡ ತನ್ನ ಬಳಿ ಕರೆಸಿಕೊಂಡಳು. ಈಗ ಅದೇ ಅವಳ ಮನೆಯಾಗಿತ್ತು, ಅದೇ ಅವಳ ಜಗತ್ತಾಗಿತ್ತು. ಸಂಜೆ ಸುಸ್ತಾಗಿ ಮನೆಗೆ ಬಂದಾಗ ಕಾವ್ಯ ತನ್ನ ಚಿಕ್ಕ ಚಿಕ್ಕ ಬಾಹುಗಳನ್ನು ಚಾಚುತ್ತಾ ಓಡಿ ಬರುತ್ತಿದ್ದಳು. ಮಮ್ಮಿ, ನೀವು ಬಂದ್ರಿ. ಅದೇ ಕ್ಷಣ ಶಾಲಿನಿಯ ಎಲ್ಲ ನೋವುಗಳು ಮಾಯವಾಗುತ್ತಿದ್ದವು. ಅವಳು ತನ್ನನ್ನು ಒಂದು ಅಮ್ಮ ಎಂದು ಅಂದುಕೊಳ್ಳುತ್ತಿರಲಿಲ್ಲ. ಈಗ ಅವಳು ತನ್ನ ಮಗಳ ಇಡೀ ಬ್ರಹ್ಮಾಂಡವಾಗಿ ಬದಲಾಗಿದ್ದಳು. ಅವಳು ಇಡೀ ದಿನ ಶಾಲೆಯಲ್ಲಿ ಕಲಿಸುತ್ತಿದ್ದಳು, ಮಕ್ಕಳೊಂದಿಗೆ ನಗುತ್ತಾ ಮಾತನಾಡುತ್ತಿದ್ದಳು. ಆದರೆ ರಾತ್ರಿ ಎಲ್ಲರೂ ಮಲಗಿದ ನಂತರ ಬಾಲ್ಕನಿಯಲ್ಲಿ ಒಬ್ಬಳೇ ನಿಂತು ತನ್ನ ಕಳೆದ ಜೀವನವನ್ನು ಮರೆತು ಒಂದು ಹೊಸ ಬೆಳಗಿನ ದಾರಿಯನ್ನು ಹುಡುಕುತ್ತಿದ್ದಳು.
ನಿಧಾನವಾಗಿ ಶಾಲೆಯಲ್ಲಿ ಅವಳು ತನ್ನನ್ನು ತಾನು ಗುರುತಿಸಿಕೊಂಡಳು. ಮಕ್ಕಳು ಅವಳನ್ನು ಶಾಲಿನಿ ಮೇಡಂ ಎಂದು ಕರೆಯುತ್ತಿದ್ದರು ಮತ್ತು ಸಂಪೂರ್ಣ ಆದರದಿಂದ ಅವಳನ್ನು ಗೌರವಿಸುತ್ತಿದ್ದರು. ಟೀಚರ್ಸ್ ಮೀಟಿಂಗ್ನಲ್ಲಿ ಅವಳ ಸಲಹೆಗಳನ್ನು ಒಪ್ಪಿಕೊಳ್ಳಲಾಗುತ್ತಿತ್ತು. ಪ್ರತಿ ಮಕ್ಕಳ ಮುಖದಲ್ಲಿ ಅವಳಿಗಾಗಿ ಒಂದು ನಗು ಇರುತ್ತಿತ್ತು. ಶಾಲಿನಿ ಈಗ ತನ್ನಲ್ಲಿ ಒಂದು ತಾಜಾತನವನ್ನು ಅನುಭವಿಸುತ್ತಿದ್ದಳು. ಒಂದು ಸಮತೋಲನ. ಈ ಮೊದಲು ಅದು ಅವಳ ಜೀವನದಲ್ಲಿ ಇರಲಿಲ್ಲ. ಈಗ ಅವಳಿಗೆ ಅರ್ಥವಾಯಿತು, ಆತ್ಮಗೌರವವನ್ನು ಪಡೆದುಕೊಳ್ಳಲು ಯಾವುದೇ ಗಂಡಸಿನ ಅಗತ್ಯವಿಲ್ಲ. ಆನಂತರ ಒಂದು ದಿನ ಶಾಲೆಯ ಹಳೆಯ ಪ್ರಿನ್ಸಿಪಾಲ್ ರಿಟೈರ್ಡ್ ಆದಾಗ ಸ್ಟಾಫ್ಗಳಿಂದ ಹಿಡಿದು ಟ್ರಸ್ಟಿನವರೆಗೂ ಎಲ್ಲರೂ ಒಂದೇ ಹೆಸರು ಹೇಳಿದರು, ಶಾಲಿನಿ ಘೋಷ್. ಈ ಹುಡುಗಿಯನ್ನು ಹಿಂದೊಮ್ಮೆ ಒಬ್ಬ ಶ್ರೀಮಂತ ವ್ಯಕ್ತಿಯು ನಿನಗೆ ಯಾವುದೇ ಅರ್ಹತೆ ಇಲ್ಲ ಎಂದು ಹೇಳಿ ಅವಳನ್ನು ತ್ಯಜಿಸಿದ್ದನು. ಆ ಹುಡುಗಿಯು ಇಂದು ದೇಶದ ಪ್ರತಿಷ್ಠಿತ ಸ್ಕೂಲ್ನ ಪ್ರಿನ್ಸಿಪಾಲ್ ಆಗಿದ್ದಳು. ಸಮಾಜದ ಚುಚ್ಚು ಮಾತುಗಳಿಂದ ನೊಂದ ಒಬ್ಬಳು ಮಹಿಳೆ ಒಂದು ಬಾಣವಾಗಿ ಹೊರಹೊಮ್ಮಿದ್ದಳು. ಆಗಲೇ ಒಂದು ದಿನ ಕೂಡಿ ಬಂದಿತ್ತು. ಅವಳ ಕಳೆದುಹೋದ ನೆನಪುಗಳು ಅವಳ ಆಫೀಸಿನ ಬಾಗಿಲ ಬಳಿ ಬಂದಿತ್ತು. ಸ್ಕೂಲಲ್ಲಿ ಅಡ್ಮಿಷನ್ಗಾಗಿ ತುಂಬಾ ರಶ್ ಇತ್ತು. ಮಕ್ಕಳು ಲೈನ್ನಲ್ಲಿ ನಿಂತಿದ್ದರು. ಪೇರೆಂಟ್ಸ್ಗಳು ತಮ್ಮ ತಮ್ಮ ಫೈಲ್ ಎತ್ತಿಕೊಂಡು ಕಾಯುತ್ತಾ ಕುಳಿತಿದ್ದರು. ಅದೇ ಜನಜಂಗುಳಿಯಲ್ಲಿ ಒಬ್ಬ ತಲೆತಗ್ಗಿಸಿ ಕುಳಿತ ವ್ಯಕ್ತಿ ಇದ್ದನು. ತುಂಬಾ ಸುಸ್ತಾಗಿ ಮತ್ತು ಕಾಲದ ಹೊಡೆತಕ್ಕೆ ಸಿಕ್ಕು ಸೋತು ಹೋದ ವ್ಯಕ್ತಿಯಂತೆ ಕಾಣುತ್ತಿದ್ದನು. ಆರವ್ ಮೆಹ್ತಾ. ಅವನ ಕೂದಲು ಈಗ ಬೆಳ್ಳಗಾಗಿತ್ತು. ಮುಖದಲ್ಲಿ ನೆರಿಗೆಗಳು ಮತ್ತು ಕಣ್ಣಿನಲ್ಲಿ ಪಶ್ಚಾತ್ತಾಪವಿತ್ತು. ಅವನ ಜೊತೆ ಒಬ್ಬ ಮುಗ್ಧ ಮಗುವಿದ್ದನು. ಆರವ್ ರಿಸೆಪ್ಷನ್ನಲ್ಲಿ ಹೇಳಿದನು, ನಾನು ನನ್ನ ಮಗನ ಅಡ್ಮಿಶನ್ ಮಾಡಲು ಬಯಸಿದ್ದೇನೆ. ಒಂದು ವೇಳೆ ಸಾಧ್ಯವಿದ್ದರೆ ಪ್ರಿನ್ಸಿಪಾಲ್ ಮೇಡಂ ಅವರನ್ನು ಭೇಟಿ ಮಾಡುತ್ತೇನೆ. ಸ್ಟಾಫ್ ಹೇಳಿದ, ಇಂದು ಇಂಟರ್ವ್ಯೂ ಅನ್ನು ಸ್ವತಃ ಮೇಡಂ ತೆಗೆದುಕೊಳ್ಳುತ್ತಿದ್ದಾರೆ. ನೀವು ವೇಟ್ ಮಾಡಿ. ಸ್ವಲ್ಪ ಹೊತ್ತಿನ ನಂತರ ಆರವ್ನನ್ನು ಇಂಟರ್ವ್ಯೂ ರೂಮಿಗೆ ಕಳುಹಿಸಿಕೊಡಲಾಯಿತು. ಬಾಗಿಲು ತೆರೆಯುತ್ತಿದ್ದಂತೆ ಅವನು ಎದುರಿಗೆ ಕುಳಿತ ಶಾಲಿನಿಯನ್ನು ನೋಡಿ ದಂಗಾದನು. ಅದೇ ಮುಖ, ಅದೇ ಕಣ್ಣು, ಅದೇ ಕಳೆ. ಆ ಮುಖವನ್ನು ಅವನು ಅದು ಅಳುತ್ತಿರುವ ಸ್ಥಿತಿಯಲ್ಲಿ ಕೊನೆಯ ಬಾರಿ ನೋಡಿದ್ದನು. ಇಂದು ಅವಳೇ ಅವನನ್ನು ತನ್ನ ಆಫೀಸಿಗೆ ಕರೆಸಿಕೊಂಡಿದ್ದಳು. ಆರವ್ನ ಉಸಿರಾಟ ವೇಗವಾಯಿತು. ಅವನ ಕಣ್ಣು ನೆಲದ ಕಡೆಗೆ ಹೋಯಿತು. ಕೈಗಳು ನಡುಗತೊಡಗಿದವು. ನಮಸ್ತೆ ಮೇಡಂ, ಅವನು ತೊದಲಿದನು. ನಾನು ಆರವ್ ಮೆಹ್ತಾ. ಇವನು ನನ್ನ ಮಗ ಇಶಾನ್. ಶಾಲಿನಿ ನೇರವಾಗಿ ಒಮ್ಮೆ ಅವನನ್ನು ನೋಡಿದಳು. ನಗುವಿರಲಿಲ್ಲ, ಆದರೆ ಸಿಟ್ಟು ಕೂಡ ಇರಲಿಲ್ಲ. ಕೇವಲ ಒಂದು ಶಾಂತಿ ಇತ್ತು. ನೀವು ಕುಳಿತುಕೊಳ್ಳಿ, ಶಾಲಿನಿ ಹೇಳಿದಳು. ಆರವ್ ನಿಧಾನವಾಗಿ ಕುರ್ಚಿಯಲ್ಲಿ ಕುಳಿತುಕೊಂಡನು. ಆದರೆ ಅವನ ದೃಷ್ಟಿಯು ಈಗಲೂ ಮೇಲಕ್ಕೇಳಲಿಲ್ಲ. ಹಾಗಾದರೆ ನೀವು ಇಶಾನ್ ತಂದೆ? ಅಮ್ಮನ ಹೆಸರು? ಆರವ್ನು ಗೊಂದಲಕ್ಕೀಡಾಗಿ ಹೇಳಿದನು. ಮತ್ತೊಂದು ಮದುವೆ ಮಾಡಿಕೊಂಡಿದ್ದೆ. ಈಗ ಜೊತೆಗಿಲ್ಲ. ಶಾಲಿನಿ ಸುಮ್ಮನಿದ್ದಳು. ಕಿಟಕಿಯ ಕಡೆಗೆ ತಿರುಗಿದಳು. ಕೆಲವು ಕ್ಷಣ ಹೊರಗಡೆ ನೋಡಿದಳು. ಆನಂತರ ಹೇಳಿದಳು, ಆರವ್, ನೀನು ಯಾರನ್ನು ನಿನ್ನ ಅರ್ಹತೆ ಇಷ್ಟೇ ಎಂದು ಹಂಗಿಸಿ ಬಿಟ್ಟಿದ್ದೀಯೋ ಆ ಮಹಿಳೆ ಒಂದು ದಿನ ಎಷ್ಟೊಂದು ಎತ್ತರಕ್ಕೆ ಬೆಳೆಯುತ್ತಾಳೆ ಎಂದರೆ ನೀನು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಕೂಡ ನೋಡಲು ಸಾಧ್ಯವಿಲ್ಲವೇ? ಆಗ ಆರವ್ನ ಕಣ್ಣುಗಳು ತುಂಬಿ ಬಂದವು. ಅವನು ಭಾರವಾದ ಸ್ವರದಲ್ಲಿ ಹೇಳಿದನು, ಶಾಲಿನಿ, ನಾನು ದೊಡ್ಡ ತಪ್ಪು ಮಾಡಿದ್ದೆ. ನೀನು ಮತ್ತೊಮ್ಮೆ ಮದುವೆ ಮಾಡಿಕೊಂಡೆಯಾ? ಶಾಲಿನಿ ಮೃದುವಾಗಿ ಆದರೆ ಸ್ಪಷ್ಟ ಸ್ವರದಲ್ಲಿ ಹೇಳಿದಳು, ಇಲ್ಲ. ಏಕೆಂದರೆ ನಾನು ಬೇರೆ ಯಾವುದೇ ಗಂಡಸು ನನ್ನ ಮಗಳ ಜೀವನದಲ್ಲಿ ಬರುವುದು ಉಚಿತವಲ್ಲ ಎಂದು ತಿಳಿದುಕೊಂಡೆ. ಯಾವಾಗ ನೀನು ನನ್ನ ಮೇಲೆ ಕೈ ಮಾಡಿದ್ದೀಯೋ ಆ ದಿನ ನಾನು ಅಮ್ಮನಾಗುತ್ತಿದ್ದೆ. ಬಹುಶಃ ನಿನಗೆ ಅದು ನೆನಪು ಕೂಡ ಇರಲು ಸಾಧ್ಯವಿಲ್ಲ.
ಆರವ್ನ ಕಣ್ಣುಗಳು ಒದ್ದೆಯಾದವು. ಇದರ ಅರ್ಥ ಅವಳು ನನ್ನ ಮಗಳಾಗಿದ್ದಾಳೆ. ಆಗ ಶಾಲಿನಿ ಹೇಳಿದಳು, ಈಗ ಅವಳು ಕೇವಲ ನನ್ನ ಮಗಳು. ಬಹುಶಃ ಕಾಗದದ ಮೇಲೆ ನಿನ್ನ ಹೆಸರಿರಬಹುದು, ಆದರೆ ಅವಳ ಹೃದಯದಲ್ಲಿ ಕೇವಲ ನನಗಾಗಿ ಮಾತ್ರ ಜಾಗವಿದೆ. ಅವಳ ಮುಗ್ಧ ಬಾಲ್ಯವು ಒಬ್ಬ ಸುಳ್ಳು ವ್ಯಕ್ತಿಯ ನೆರಳು ಬಿದ್ದು ಕೊಳಕಾಗುವುದು ನನಗೆ ಇಷ್ಟವಿಲ್ಲ. ಅದೇ ಸಮಯದಲ್ಲಿ ಶಾಲಿನಿಯ ಫೋನ್ ರಿಂಗ್ ಆಯಿತು. ಸ್ಕ್ರೀನ್ ಮೇಲೆ ಕಾವ್ಯ ಎಂದು ಹೆಸರು ಬಂತು. ಶಾಲಿನಿ ಮುಗುಳ್ನಕ್ಕು ಫೋನ್ ಎತ್ತಿದಳು. ಹಾ ಮಗಳೇ, ಬರುತ್ತಿದ್ದೇನೆ. ಚಿಕ್ಕಮ್ಮ ಹಾಲು ಬಿಸಿ ಮಾಡಿ ಕೊಟ್ಟಳೆ? ಮಮ್ಮಿ ಬೇಗ ಬರುತ್ತೇನೆ. ಫೋನ್ ಇಡುತ್ತಲೇ ಆರವ್ನು ನಡುಗುವ ಕೈಗಳಿಂದ ಕೈ ಜೋಡಿಸಿದನು. ಕೇವಲ ಒಮ್ಮೆ ನನ್ನ ಮಗಳೊಂದಿಗೆ ಮಾತನಾಡಿಸು. ನಾನು ಕ್ಷಮೆ ಕೇಳಬೇಕೆಂದಿದ್ದೇನೆ. ಈಗ ಅವಳ ಮಾತು ಕಠೋರವಾಗಿತ್ತು. ಕ್ಷಮೆ? ಈಗ ನಾನೇ ಸ್ವತಃ ಕ್ಷಮಿಸಿಕೊಂಡಿದ್ದೇನೆ. ಆರವ್, ಈಗ ನನ್ನ ಮಗಳಿಗೂ ನಿನಗೂ ಯಾವುದೇ ಸಂಬಂಧ ಉಳಿದಿಲ್ಲ. ಏಕೆಂದರೆ ಯುದ್ಧಕ್ಕಿಂತ ಮೊದಲೇ ಓಡಿ ಹೋಗಿದ್ದವನು ಅವಳ ಪ್ರೀತಿಯ ಹಕ್ಕುದಾರನಾಗಲು ಸಾಧ್ಯವಿಲ್ಲ. ಶಬ್ದಗಳು ಕತ್ತಿನ ಅಲಗಿನಂತೆ ಇದ್ದವು. ಆರವ್ ಏನನ್ನೋ ಹೇಳಲು ಬಯಸಿದ್ದ, ಆದರೆ ಶಬ್ದಗಳು ತಡವರಿಸಿದವು. ಶಾಲಿನಿ ಸ್ಟಾಫ್ ಒಬ್ಬರನ್ನು ಕರೆಸಿದಳು. ಪ್ಲೀಸ್ ಇವರನ್ನು ಹೊರಗಡೆ ಕಳುಹಿಸಿ. ಆ ಬಾಗಿಲನ್ನು ಹಿಂದೊಮ್ಮೆ ಶಾಲಿನಿಗಾಗಿ ಬಂದ್ ಮಾಡಲಾಗಿತ್ತು. ಇಂದು ಅದೇ ಬಾಗಿಲಿನಿಂದ ಆರವ್ನನ್ನು ಹೊರಗಡೆ ಹಾಕಲಾಗಿತ್ತು. ಕೇವಲ ಸ್ಕೂಲ್ನಿಂದ ಮಾತ್ರವಲ್ಲ, ಅವಳ ಮಗಳ ಪ್ರಪಂಚದಿಂದಲೂ ಕೂಡ ಹೊರಹಾಕಲಾಗಿತ್ತು. ಆರವ್ ಹೋದ ನಂತರ ಶಾಲಿನಿ ಸ್ವಲ್ಪ ಹೊತ್ತಿನವರೆಗೆ ಆಫೀಸ್ ರೂಮ್ನ ಕಿಟಕಿಯ ಬಳಿ ನಿಂತುಕೊಂಡಳು. ಎದುರುಗಡೆ ಶಾಲೆಯ ಮೈದಾನವಿತ್ತು. ಮಕ್ಕಳು ಆಟವಾಡುತ್ತಿದ್ದರು, ನಗುತ್ತಿದ್ದರು. ಅವರಲ್ಲಿ ಒಬ್ಬಳು ಕಾವ್ಯ ಕೂಡ ಇದ್ದ ಹಾಗೆ ಕಲ್ಪನೆ ಮಾಡಿಕೊಂಡು ಖುಷಿಯಾದಳು. ಅವಳಿಗೆ ಶಾಲಿನಿ ಕೇವಲ ಜನ್ಮ ನೀಡಿರಲಿಲ್ಲ, ಬದಲಾಗಿ ಅವಳಿಗೆ ಜೀವನವನ್ನು ನೀಡಿದ್ದಳು. ಶಾಲಿನಿ ಈಗ ಸಂಪೂರ್ಣವಾಗಿ ತನ್ನ ಹಳೆಯ ಜೀವನದಿಂದ ಹೊರಗಡೆ ಬಂದಿದ್ದಳು. ಆದರೆ ಜೀವನದ ಪರೀಕ್ಷೆಯು ಇಲ್ಲಿಗೆ ಮುಗಿದಿರಲಿಲ್ಲ. ಕೆಲವು ತಿಂಗಳುಗಳ ನಂತರ ಒಬ್ಬ ಹೊಸ ಪೋಷಕರು ದಾಖಲಾದರು. ಅವರ ಹೆಸರು ಹೇಮಂತ್ ಮಿಶ್ರಾ. ಮಾತುಗಳಲ್ಲಿ ತುಂಬ ನಯವಂತರು, ವ್ಯವಹಾರದಲ್ಲಿ ಸುಸಂಸ್ಕೃತರು ಮತ್ತು ನೋಡಲು ಆತ್ಮವಿಶ್ವಾಸಿಯಾಗಿದ್ದರು. ಆಗಾಗ ಶಾಲಿನಿಯನ್ನು ಭೇಟಿಯಾಗುತ್ತಿದ್ದರು. ಒಮ್ಮೊಮ್ಮೆ ರಿಪೋರ್ಟ್ನ ಮೇಲೆ ಚರ್ಚೆ ಮಾಡುತ್ತಿದ್ದರು. ಮತ್ತೊಮ್ಮೆ ಶಾಲೆಯ ಕಾರ್ಯಶೈಲಿಯ ಬಗ್ಗೆ ಸಲಹೆ ನೀಡುತ್ತಿದ್ದರು. ನಿಧಾನವಾಗಿ ಹೇಮಂತ್ ಯಾವುದಾದರೂ ಒಂದು ಕಾರಣವನ್ನು ಇಟ್ಟು ಶಾಲೆಗೆ ಬರತೊಡಗಿದನು. ಶಾಲಿನಿ ಮೊದಮೊದಲು ಇದನ್ನು ಸಾಮಾನ್ಯ ಎಂದು ತಿಳಿದುಕೊಂಡಳು. ಆದರೆ ಒಂದು ದಿನ ಹೇಮಂತ್ ಹೇಳಿದನು, ಮೇಡಂ, ನಿಮ್ಮ ಜೊತೆ ವೈಯಕ್ತಿಕವಾಗಿ ಮಾತನಾಡಬೇಕು. ಒಂದು ವೇಳೆ ನೀವು ತಪ್ಪು ತಿಳಿದುಕೊಳ್ಳುವುದಿಲ್ಲ ಎಂದರೆ ಒಂದು ಕಾಫಿ ಕುಡಿಯಬಹುದೇ? ಶಾಲಿನಿಯು ಮೊದಲ ಬಾರಿಗೆ ಸ್ವಲ್ಪ ಅಂತರವನ್ನು ಕಾಯ್ದುಕೊಂಡಳು. ನೀವು ಹೇಳಬಹುದು, ಆದರೆ ಸ್ಕೂಲ್ನಿಂದ ಹೊರಗಡೆ ಅಲ್ಲ. ಹೇಮಂತ್ ಮುಗುಳ್ನಕ್ಕನು. ನೀವು ಎಲ್ಲವನ್ನೂ ಒಬ್ಬರೇ ಸಂಭಾಳಿಸುತ್ತಿದ್ದೀರಿ. ಇದು ಎಲ್ಲರಿಗೂ ಪ್ರೇರಣಾದಾಯಕವಾಗಿದೆ. ಒಂದು ವೇಳೆ ಜೀವನದಲ್ಲಿ ಯಾರಾದರೂ ಜೊತೆಗಾರ ಬೇಕೆಂದರೆ ನಾನಿದ್ದೇನೆ. ಶಾಲಿನಿ ಸ್ವಲ್ಪ ಹೊತ್ತು ಸುಮ್ಮನಿದ್ದಳು. ಹೇಮಂತ್ ಅವರೇ, ನನಗೆ ಒಬ್ಬಳು ಮಗಳಿದ್ದಾಳೆ ಮತ್ತು ಕಳೆದ ವಿಚ್ಛೇದಿತ ಜೀವನವೂ ಕೂಡ ಇದೆ. ನಿಜವಾಗಿಯೂ ನೀವು ಇದಕ್ಕಾಗಿ ತಯಾರಾಗಿದ್ದೀರಾ? ಹೇಮಂತನು ತಕ್ಷಣ ಉತ್ತರ ನೀಡಿದನು. ನನಗೆ ಎಲ್ಲವೂ ಗೊತ್ತಿದೆ. ನಿಮ್ಮಂಥ ಸಶಕ್ತ ಮಹಿಳೆ ನನ್ನ ಜೀವನದಲ್ಲಿ ಬಂದರೆ ಇದಕ್ಕಿಂತ ದೊಡ್ಡದು ಬೇರೇನಿದೆ? ಆ ದಿನ ಶಾಲಿನಿ ಯೋಚಿಸಿದ್ದಳು. ಆಗ ಅಮ್ಮನ ಮಾತು ನೆನಪಾಯಿತು. ನೀನು ಮತ್ತೊಮ್ಮೆ ನಿನ್ನ ಮನೆ ತುಂಬಿಸಿಕೊ.
ಆಗ ಅವಳಿಗೆ ಕಾವ್ಯಳ ಮುಗ್ಧ ನಗು ನೆನಪಾಯಿತು. ಅವಳ ಮುಖವನ್ನು ನೋಡಿ ಶಾಲಿನಿಗೆ ಎಲ್ಲಕ್ಕಿಂತ ಹೆಚ್ಚು ನೆಮ್ಮದಿ ತರುತ್ತಿತ್ತು. ಮತ್ತೆ ಒಂದು ದಿನ ಸಂಜೆ ಹೇಮಂತನ ಫೋನ್ ಬಂದಿತು. ನಿಮ್ಮ ಜೊತೆ ಅರ್ಜೆಂಟಾಗಿ ಮಾತನಾಡಬೇಕು. ಹೋಟೆಲ್ಗೆ ಹೋಗೋಣ, ಒಂದು ಕಾಫಿ ಕುಡಿಯೋಣ, ಸ್ವಲ್ಪ ಪರ್ಸನಲ್. ಶಾಲಿನಿಗೆ ಈಗ ಅರ್ಥವಾಗಿತ್ತು. ಅವಳು ನೇರವಾಗಿ ಹೇಳಿದಳು, ಹೇಮಂತ್ ಅವರೇ, ನೀವು ನನ್ನೊಂದಿಗೆ ಸಂಬಂಧವನ್ನು ಇಟ್ಟುಕೊಳ್ಳಬೇಕೆಂದರೆ ಮರ್ಯಾದೆಯಿಂದ ಮಾತನಾಡಿ, ಇಲ್ಲದೆ ಹೋದರೆ ದಾರಿಯನ್ನು ಬೇರೆ ಮಾಡಿಕೊಳ್ಳಿ. ಹೇಮಂತ್ ಹೇಳಿದನು, ನಿಮ್ಮಂತಹ ಮಹಿಳೆಯರು ಯಾವಾಗಲೂ ನಾಟಕ ಮಾಡುತ್ತೀರಿ. ಒಬ್ಬಂಟಿಯಾಗಿದ್ದೀಯಾ, ಆದರೆ ಅಹಂಕಾರಕ್ಕೇನೂ ಕೊರತೆ ಇಲ್ಲ. ಶಾಲಿನಿ ಫೋನ್ ಕಟ್ ಮಾಡಿದಳು. ಅವಳ ಮುಖದಲ್ಲಿ ಯಾವುದೇ ಬೇಸರವಿರಲಿಲ್ಲ, ಕೇವಲ ಒಂದು ದೃಢ ನಿಶ್ಚಯವಿತ್ತು. ಆ ರಾತ್ರಿ ಅವಳು ಕನ್ನಡಿಯ ಮುಂದೆ ನಿಂತು ಮತ್ತೆ ಹೇಳಿದಳು, ಈಗ ಯಾರಿಗೂ ಕೂಡ ನನ್ನ ಪ್ರಪಂಚದಲ್ಲಿ ಪ್ರವೇಶ ಮಾಡಲು ಬಿಡುವುದಿಲ್ಲ. ಸಹಾನುಭೂತಿಯ ಹೆಸರಿನ ಮೇಲೆ ಆಗಲಿ ಅಥವಾ ಸಂಬಂಧಗಳ ಜೋಡಣೆಗೆ ಸಂಬಂಧಪಟ್ಟ ಯಾವುದೇ ಇಂಥ ವಿಷಯಗಳಿಗೆ ತಲೆಕೆಡಿಸಿಕೊಳ್ಳಬಾರದು ಎಂಬ ನಿರ್ಧಾರಕ್ಕೆ ಬಂದಳು. ಹೇಮಂತನು ಹೋದ ನಂತರ ಶಾಲಿನಿಯ ಜೀವನದಲ್ಲಿ ಒಂದು ವಿರಾಮ ಮರಳಿ ಬಂದಿತು. ಆದರೆ ಈ ಬಾರಿ ಅದು ಹೆದರಿಕೆಯಿಂದ ಬಂದಿರಲಿಲ್ಲ, ಅದು ಆತ್ಮಬಲದಿಂದ ಬಂದಿತ್ತು. ಆ ರಾತ್ರಿ ಎಲ್ಲರೂ ಮಲಗಿದ್ದಾಗ ಶಾಲಿನಿ ತನ್ನ ಡೈರಿಯನ್ನು ಹೊರತೆಗೆದಳು. ಮೊದಲ ಬಾರಿಗೆ ಅವಳು ತನಗಾಗಿ ಕೆಲವು ಪದಗಳನ್ನು ಬರೆದಳು. ನನ್ನನ್ನು ನಾನು ಸ್ವತಃ ಕಂಡುಕೊಂಡಿದ್ದೇನೆ ಮತ್ತು ಯಾವ ಮಹಿಳೆಯರು ತಮ್ಮಷ್ಟಕ್ಕೆ ತಾವು ಕಳೆದು ಹೋಗಿದ್ದಾರೋ ಅವರಿಗೂ ಮತ್ತೊಮ್ಮೆ ಸ್ವತಃ ತಮ್ಮ ಕಾಲ ಮೇಲೆ ತಾವು ನಿಲ್ಲಲು ಕಲಿಸಿಕೊಡುತ್ತೇನೆ. ಮರುದಿನ ಬೆಳಿಗ್ಗೆಯಿಂದ ಒಂದು ಹೊಸ ಅಧ್ಯಾಯ ಆರಂಭವಾಯಿತು. ಶಾಲಿನಿಯ ಬಿಡುವಿನ ವೇಳೆಯಲ್ಲಿ ಕೆಲವು ಮಹಿಳೆಯರಿಗೆ ಕಲಿಸಲು ಆರಂಭಿಸಿದಳು. ಆ ಮಹಿಳೆಯರು ಮನೆಯಲ್ಲಿ ಹಿಂಸೆಯನ್ನು ಅನುಭವಿಸುತ್ತಿದ್ದರು. ಅವರೆಲ್ಲರೂ ವಿಚ್ಛೇದನದ ಅಂಚಿಗೆ ಬಂದು ತಲುಪಿದ್ದರು. ಅವರು ಒಂಟಿತನದಿಂದ ಹೆದರುತ್ತಿದ್ದರು. ನಿಧಾನವಾಗಿ ಈ ಕ್ಲಾಸ್ಗಳು ಒಂದು ಆಕಾರವನ್ನು ಪಡೆದುಕೊಂಡವು. ಹೊಸ NGO ಶುರುವಾಯಿತು. ಒಂದು ಹೊಸ ಬೆಳಕು. ವಿಚ್ಛೇದಿತ ಮಹಿಳೆಯರು, ಒಂಟಿ ಅಮ್ಮಂದಿರು ಮತ್ತು ಪೀಡಿತ ಹುಡುಗಿಯರು ಎಲ್ಲರೂ ಬಂದು ಕಲಿಯತೊಡಗಿದರು. ಸ್ಟಿಚಿಂಗ್, ಕಂಪ್ಯೂಟರ್, ಸಂವಾದ ಕಲೆ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ವಿಶ್ವಾಸವನ್ನು ಇಡುವುದು. ಈಗ ಶಾಲಿನಿ ಕೇವಲ ಕಾವ್ಯಾಳ ಅಮ್ಮನಾಗಿರಲಿಲ್ಲ. ಈಗ ಅವಳು ಇನ್ನೂ ಹಲವಾರು ಕಾವ್ಯಾಳ ರಕ್ಷಕಳಾಗಿದ್ದಳು, ಮಾರ್ಗದರ್ಶಕಳು ಹಾಗೂ ಅವರ ಭರವಸೆಯಾಗಿದ್ದಳು. ಅವಳ ಕಥೆಯು ನ್ಯೂಸ್ ಪೇಪರ್ನಲ್ಲಿ ಪ್ರಿಂಟ್ ಆಯಿತು, ಟಿವಿಯಲ್ಲಿ ಚರ್ಚೆಯಾಯಿತು. ಹಲವಾರು ಸಭೆಗಳಲ್ಲಿ ಅವಳ ಉಪಸ್ಥಿತಿಯಿಂದ ಮಹಿಳೆಯರ ಕಣ್ಣುಗಳಲ್ಲಿ ಒಂದು ಹೊಸ ಬೆಳಕು ಮೂಡಿತು. ಇಂದು ತನ್ನ ಮಗಳ ಬಗ್ಗೆ ಶಾಲಿನಿ ಕಿರುನಗೆ ಬೀರಿ ತನ್ನ ಮನಸ್ಸಿನಲ್ಲಿ ಹೇಳಿಕೊಳ್ಳುತ್ತಿದ್ದಳು, ನಿನ್ನ ಆಸರೆಯಾಗಲು ನಾನಿದ್ದೇನೆ. ಕಾವ್ಯಳಿಗೆ ಎಂದಿಗೆ 10 ವರ್ಷ ಪೂರ್ಣವಾಗಿತ್ತೋ ಅವಳು ತಿಳುವಳಿಕೆಯುಳ್ಳ ಮತ್ತು ಸಂವೇದನಾಶೀಲಳಾಗಿದ್ದಳು. ಒಂದು ದಿನ ಕಾವ್ಯ ಶಾಲೆಯಿಂದ ಬಂದಳು. ಮಮ್ಮಿ, ನನ್ನ ಒಬ್ಬಳು ಫ್ರೆಂಡ್ ಇದ್ದಾಳೆ. ಅವಳ ಅಪ್ಪ ಅಮ್ಮ ಪ್ರತಿದಿನ ಜಗಳವಾಡುತ್ತಾರೆ. ಅವಳು ತುಂಬ ಹೆದರುತ್ತಾಳೆ. ಮಮ್ಮಿ, ಅವಳನ್ನು ಕರೆದುಕೊಂಡು ಬರಲೇ? ಶಾಲಿನಿ ಮಗಳನ್ನು ಅಪ್ಪಿಕೊಳ್ಳುತ್ತಾ ಹೇಳಿದಳು, ಅವಶ್ಯವಾಗಿ ಬರಬಹುದು. ಕೇವಲ ಅವಳು ಮಾತ್ರ ಅಲ್ಲ, ಈ ಪ್ರಪಂಚದಲ್ಲಿ ಯಾರಿಗೆ ಒಂಟಿಯೆಂದು ಅನಿಸುತ್ತದೆಯೋ ಅಂತಹ ಎಲ್ಲ ಮಕ್ಕಳು ನನ್ನ ಬಳಿ ಬರಬಹುದು. ನಾನು ಅವರಿಗಾಗಿಯೇ ಇದ್ದೇನೆ. ಸಂಜೆ ಕಾವ್ಯ ಮಲಗಿದ್ದಾಗ ಶಾಲಿನಿ ಅವಳ ಮಣಿಕಟ್ಟು ಹಿಡಿದುಕೊಂಡು ಸುಮ್ಮನೆ ನೋಡುತ್ತಿದ್ದಳು. ಅವಳ ಮನಸ್ಸಿನಲ್ಲಿ ಒಂದೇ ವಿಷಯ ಓಡುತ್ತಿತ್ತು, ನನ್ನ ಮಗಳು ಕೂಡ ತಾನು ಒಂಟಿಯಾಗಿದ್ದೇನೆ ಎಂದು ಒಂಟಿತನ ಅನುಭವಿಸದಿದ್ದರೆ ಸಾಕು. ಎಲ್ಲಿಯವರೆಗೆ ನಾನಿರುತ್ತೇನೋ ಅಲ್ಲಿಯವರೆಗೆ ಅವಳಿಗೆ ಬೇರೆ ಯಾರ ಆಸರೆಯ ಅವಶ್ಯಕತೆಯೂ ಇಲ್ಲ. ಸಮಯವು ತನ್ನ ವೇಗದಲ್ಲಿ ಸಾಗತೊಡಗಿತ್ತು. ಆದರೆ ಶಾಲಿನಿಯ ಜೀವನದಲ್ಲಿ ಯಾವುದೇ ಗಡಿಬಿಡಿ ಇರಲಿಲ್ಲ. ಅವಳೇ ಕೇವಲ ಒಂದು ಗುರಿಯಾಗಿ ತಲುಪಿದ್ದಳು. ಒಂದು ದಿನ ಪಟ್ಟಣದ ಹೆಸರಾಂತ ವಿಶ್ವವಿದ್ಯಾಲಯದಲ್ಲಿ ಮಹಿಳೆಯರ ಸಬಲೀಕರಣದ ಬಗ್ಗೆ ಸೆಮಿನಾರ್ ಇತ್ತು. ಶಾಲಿನಿಯನ್ನು ಮುಖ್ಯ ಅತಿಥಿಯ ರೂಪದಲ್ಲಿ ಕರೆಯಲಾಯಿತು. ಅವಳು ಸ್ಟೇಜಿಗೆ ಬಂದು ತಲುಪಿದಾಗ ಮುಂದೆ ಕುಳಿತ ಯುವ ಹುಡುಗಿಯರ ಮುಖದಲ್ಲಿ ಒಂದು ಹೊಳಪು ಮೂಡಿತು. ಶಾಲಿನಿಯನ್ನು ನೋಡಿದ ತಕ್ಷಣ ಅವರಿಗೆ ತಾವು ಕೇವಲ ಒಬ್ಬ ಸ್ಪೀಕರ್ ಅವರನ್ನು ನೋಡುತ್ತಿಲ್ಲ, ಬದಲಾಗಿ ತಮ್ಮ ಭವಿಷ್ಯವನ್ನು ನೋಡುತ್ತಿದ್ದೇವೆ ಎನ್ನುವ ಹಾಗೆ ಅನುಭವವಾಯಿತು. ಶಾಲಿನಿ ಮೈಕ್ ಎತ್ತಿಕೊಂಡು ಹೇಳಿದಳು, ಇಂದು ನಾನು ನಿಮ್ಮ ಮುಂದೆ ಒಬ್ಬಳು ಪ್ರಿನ್ಸಿಪಲ್ ಆಗಿ, NGO leader ಆಗಿ ಅಥವಾ ಇಲ್ಲಿ ಒಬ್ಬಳು ಸ್ಪೀಕರ್ ಆಗಿ ಬಂದಿಲ್ಲ. ನಾನು ಇಂದು ಕೇವಲ ಒಬ್ಬಳು ಮಹಿಳೆಯಾಗಿ ಬಂದಿದ್ದೇನೆ. ನಾನು ಕೇವಲ ಒಬ್ಬಂಟಿಯಾಗಿ ನನ್ನ ಮಗಳನ್ನು ಪೋಷಿಸಿಲ್ಲ. ಸಮಾಜದ ಪ್ರಶ್ನೆಗಳನ್ನು ಎದುರಿಸಿದ್ದೇನೆ. ನನ್ನ ಹೆದರಿಕೆಯನ್ನು ಶಕ್ತಿಯನ್ನಾಗಿ ಮಾಡಿಕೊಂಡಿದ್ದೇನೆ. ಸುತ್ತಲೂ ಚಪ್ಪಾಳೆ ಮೊಳಗಿದವು. ಶಾಲಿನಿಯ ಮುಖದಲ್ಲಿ ನಗುವಿರಲಿಲ್ಲ, ಒಂದು ಅಳಲಿತ್ತು. ಅದೇ ಕಾರ್ಯಕ್ರಮದಲ್ಲಿ ಒಬ್ಬ ರಿಪೋರ್ಟರ್ ಅವಳಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದನು. ಮೇಡಂ, ನೀವು ಮತ್ತೊಮ್ಮೆ ಏಕೆ ಮದುವೆ ಮಾಡಿಕೊಂಡಿಲ್ಲ? ಎಂದಿಗೂ ನಿಮಗೆ ಒಂಟಿತನ ಕಾಡಲಿಲ್ಲವೇ? ಶಾಲಿನಿ ಮುಗುಳ್ನಗುತ್ತಾ ಉತ್ತರ ನೀಡಿದಳು, ನಾನು ಒಬ್ಬಂಟಿಯಾಗಿರಲು ಇಷ್ಟಪಟ್ಟೆ. ಏಕೆಂದರೆ ನನ್ನ ಮಗಳಿಗೆ ಮಲತಂದೆಯ ಭಾವನೆಗಳು, ಪರಕೀಯತೆ ಕಾಡಬಾರದು ಎಂದು ಆ ನಿರ್ಧಾರಕ್ಕೆ ಬಂದಿದ್ದೇನೆ. ಕೆಟ್ಟ ಸಂಬಂಧದ ಜೊತೆ ಬಂದಿ ಆಗಿರುವುದಕ್ಕಿಂತ ಒಮ್ಮೊಮ್ಮೆ ಒಂಟಿಯಾಗಿರುವುದೇ ಒಳ್ಳೆಯದು. ಸಂಜೆ ಅವಳು ಮನೆಗೆ ಬಂದಾಗ ಕಾವ್ಯ ಬಾಗಿಲು ತೆರೆದಳು. ಅವಳು ಓಡೋಡಿ ಬಂದು ಅಮ್ಮನನ್ನು ಅಪ್ಪಿಕೊಂಡಳು. ಮಮ್ಮಿ, ಇಂದು ಶಾಲೆಯಲ್ಲಿ ಟೀಚರ್ ಕೇಳಿದರು, ನಿನ್ನ ಐಡಿಯಲ್ ಯಾರು? ನಾನು ನನ್ನ ಮಮ್ಮಿ ಎಂದು ಹೇಳಿದೆ. ಶಾಲಿನಿಯ ಕಣ್ಣುಗಳು ತುಂಬಿ ಬಂದವು. ಅವಳಿಗೆ ಗೊತ್ತಿತ್ತು, ಇದು ತನಗೆ ತಿಳಿದ ಅತಿ ದೊಡ್ಡ ಪುರಸ್ಕಾರವಾಗಿದೆ. ರಾತ್ರಿ ಕಾವ್ಯ ಕೇಳಿದಳು, ಮಮ್ಮಿ, ನಾನು ದೊಡ್ಡವಳಾದ ಮೇಲೆ ನಾನು ಕೂಡ ನಿನ್ನ ಹಾಗೆ ಆಗಬಹುದೇ? ಶಾಲಿನಿಯು ಅವಳ ಮುಖವನ್ನು ಹಿಡಿದುಕೊಂಡು ಹೇಳಿದಳು, ಇಲ್ಲ ಮಗಳೇ, ನೀನು ನನಗಿಂತಲೂ ದೊಡ್ಡವಳಾಗುತ್ತೀಯ, ತುಂಬ ಹೆಸರು ಮಾಡುತ್ತೀಯ. ಏಕೆಂದರೆ ನಿನಗೆ ದೊರೆತ ಆಸರೆ ನನಗೆ ಎಂದೂ ಸಿಗಲಿಲ್ಲ. ಈ ಅಮ್ಮ ನಿನ್ನ ಜೊತೆ ಯಾವಾಗಲೂ ನಿಂತುಕೊಳ್ಳುತ್ತಾಳೆ. ಆ ರಾತ್ರಿ ಶಾಲಿನಿ ಟೆರೆಸ್ ಮೇಲೆ ಒಬ್ಬಳೇ ನಿಂತಿದ್ದಳು. ಗಾಳಿಯಲ್ಲಿ ಕೂದಲುಗಳು ಹಾರುತ್ತಿದ್ದವು. ಆದರೆ ಮುಖ ಶಾಂತವಾಗಿತ್ತು. ಅವಳಿಗೆ ಗೊತ್ತಿತ್ತು, ಈಗ ಯಾರೇ ನನ್ನ ಬಳಿ ಬಂದು ಕ್ಷಮೆ ಕೇಳಿದರೂ ಅದು ನನಗೆ ಯಾವ ವ್ಯತ್ಯಾಸವೂ ಆಗುವುದಿಲ್ಲ. ಯಾರೇ ಬರಲಿ, ಯಾರೇ ಹೋಗಲಿ, ಅದರಿಂದ ನಾನು ವಿಚಲಿತಗೊಳ್ಳುವುದಿಲ್ಲ. ನನಗೆ ಇಷ್ಟು ಸಾಕು. ಒಬ್ಬ ಅಮ್ಮ, ಒಬ್ಬಳು ಮಹಿಳೆ, ಒಬ್ಬಳು ರಕ್ಷಕಿ. ಅವಳ ಪರಿಚಯ ಈಗ ಅವಳ ಪತಿಯ ಗುರುತಿನಿಂದಲ್ಲ, ಬದಲಾಗಿ ಅವಳ ಧೈರ್ಯ ಹಾಗೂ ಮನುಷ್ಯತ್ವದ ಗುರುತಾಗಿತ್ತು. ಒಬ್ಬಳು ಮಹಿಳೆಯನ್ನು ಅವಳ ಮದುವೆಯಿಂದ ಗುರುತಿಸುತ್ತಾರೇನು? ಅವಳ ಯೋಚನೆ, ಅವಳ ಪರಿಶ್ರಮ ಮತ್ತು ಅವಳ ಹಠ ಇದರಿಂದ ಅವಳನ್ನು ಗುರುತಿಸಬೇಕಲ್ಲವೇ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಅವಶ್ಯವಾಗಿ ತಿಳಿಸಿ. ಏಕೆಂದರೆ ನಿಮ್ಮ ಒಂದೊಂದು ನುಡಿಗಳು ಒಬ್ಬೊಬ್ಬರಿಗೂ ಒಂದೊಂದು ಹೊಸ ಭರವಸೆಯನ್ನು ಮೂಡಿಸಬಹುದು. ಕತೆ ನಿಮಗೆ ಹೇಗೆ ಅನಿಸಿತು? ಕಮೆಂಟ್ ಮಾಡಿ ಅವಶ್ಯವಾಗಿ ತಿಳಿಸಿ. ಒಂದು ವೇಳೆ ಕಥೆಯು ನಿಮ್ಮ ಹೃದಯವನ್ನು ಸ್ಪರ್ಶಿಸಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ. ನಮ್ಮ ಕಾದಂಬರಿ ಚಾನಲನ್ನು ಅವಶ್ಯವಾಗಿ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ಸತ್ಯ ಹಾಗೂ ಭಾವನಾತ್ಮಕ ಕಥೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಆರೋಗ್ಯವಾಗಿರಿ, ಚೆನ್ನಾಗಿರಿ, ನಿಮ್ಮ ಪರಿವಾರದೊಂದಿಗೆ ಖುಷಿಯಾಗಿರಿ. ಜೈ ಹಿಂದ್, ಜೈ ಭಾರತ್.